ಬರ್ರಿ, ನಾನು ನಿಮ್ಮ ಕಿಂಗ್ ಬೆಂಕಿ ಬಾಸ್ ಆಲ್ಗಾರ್ ನೋಡ್ರಿ. ಕಾಡಸಿದ್ದೇಶ್ವರ ದೇವಸ್ಥಾನ ನಿಮಗೆ ಗೊತ್ತೈತ್ರಿ. ಗುಂಡೇವಾಡ್ಯಾಗ ಬಲು ಜೋರಾಗಿ ಜಾತ್ರೆನೂ ನಡಿತೈತ್ರಿ. ಇದು ಎಲ್ಲಿ ಬರ್ತೈತಪ್ಪ ಅಂತಂದ್ರೆ ಬೆಳಗಾವಿ ಜಿಲ್ಲೆ ಅಥಣಿ ತಾಲೂಕಿನ ಗುಂಡೇವಾಡಿ ಗ್ರಾಮದಾಗ ಕಾಡಸಿದ್ದೇಶ್ವರ ದೇವಸ್ಥಾನ ಐತ್ರಿ. ಇಲ್ಲಿ 3ರಿಂದ 4 ದಿನ ಭರ್ಜರಿ ಜಾತ್ರೆ ನಡಿತೈತಿ, ಅದಂತೂ ಖರೆ ಐತಿ ನೋಡ್ರಿ. ಹಂಗೆ ಒಳಗೆ ಗರ್ಭಗುಡಿ ಒಳಗೆ ಹೋದನ್ರಿ. ಗರ್ಭಗುಡಿ ಒಳಗೆ ಹೋಗ್ತಿದ್ದಂಗನ ಎಲ್ಲ ಜನ ಇದ್ರು, ಅವ್ರನ್ನೂ ಕೂಡ ತೊಗೊಂಡ್ರಿ ನೋಡಿನ್ರಿ. ಅದಾದ್ಮೇಲೆ ಗರ್ಭಗುಡಿ ಒಳಗೆ ಹೋಗಿ ನಿಮ್ಗೆ ದೇವಸ್ಥಾನ ತೋರಿಸ್ಬೇಕು, ಒಳಗಿನ ದೇವ್ರನ್ನ ತೋರಿಸ್ಬೇಕು, ಕಾಡಸಿದ್ದೇಶ್ವರ ಅಪ್ಪಾಜಿಯವ್ರನ್ನ ತೋರಿಸ್ಬೇಕು ಅನ್ನೋ ಅಷ್ಟ್ರಾಗ ಸೊ ಅಲ್ಲೊಬ್ರು ಯಾರೋ ಬಂದ್ರಿ, ಇರಲಿ ಅಂತೇಳಿ ಹಂಗೆ ಇದನ್ನ ಮಾಡಿದ್ರಿ. ಅಲ್ಲಿ ಕಾಣ್ಸಕತ್ತಾರ ನೋಡ್ರಿ ನಮ್ಮ ಕಾಡಸಿದ್ದೇಶ್ವರ ಅವರು. ಸೊ ಹಂಗೆ ಕಾಲು ಬಿದ್ದನ್ರಿ. ನಾನಾಗ ಒಂದು ವಿಚಿತ್ರ ಏನಪ್ಪ ಅಂತಂದ್ರೆ ನಾನು ತೆಂಗಿನಕಾಯಿ ಗಿಂಗಿನಕಾಯಿ ಹೊಡ್ಯಂಗಿಲ್ಲ ರೀ. ಯಾಕಂತಂದ್ರೆ ಅಲ್ಲೇ ಎಲ್ರಿ ಗುಡಿ ಮಗ್ಲಕ ಯಾರ್ಯಾರು ಕೂತು ಊಟ ಬೇಕು ಹಂಗೆ ಹಿಂಗೆ ಅಂತ ಬೇಡಿದ್ರೆ ಅವ್ರಿಗೆ ದುಡ್ಡು ಕೊಟ್ಬಿಡ್ತೀನಿ ರೀ. ಇಲ್ಲ ಅವ್ರು ಯಾರೂ ಸಿಗಲಿಲ್ಲ ಅಂದ್ರೆ ದೇವಸ್ಥಾನದೊಳಗೆ ಹೋಗಿ ನೇರವಾಗಿ ಹೋಗಿ ದುಡ್ಡು ಇಟ್ಬಿಡ್ತೀನಿ ರೀ. ಅದು ನನ್ನ ಪಾಲಿಸಿ ರೀ, ಅದನ್ನು ನೀವು ತಲೆ ಕೆಡ್ಸ್ಕೋಬೇಡ್ರಿ. ಮುಂದೆ ಬನ್ನಿರಿ. ಅದಾದ್ಮೇಲೆ ಕಾಲು ಬಿದ್ದೇನ್ರಿ. ಹಂಗೆ ಹೊರಗೆ ನಿಮಗೆಲ್ಲ ತೋರಿಸ್ಕೊಂಬರ್ತೀನಿ ನಡ್ರಿ. ಇಲ್ಲಿ ನಾನು ವಿಡಿಯೋದಾಗ ಮಾತಾಡ್ಬೋದಿತ್ತು ರೀ, ಬಟ್ ನಾನು ಮೈಕ ಮರ್ತು ಹೋಗಿದ್ದೇನೆ ರೀ. ಹಂಗಾಗಿ ಅಲ್ಲಿ ಮಾತಾಡಿದ್ರೆ ಚಲೋ ಬರಂಗಿಲ್ಲ ಅಂತ ನಾನು ಮಾತಾಡೋಕೆ ಹೋಗ್ಲಿಲ್ಲ ರೀ. ಬಟ್ ಈಗ ಹೊರಗಿನ ಸೈಡ ಮಾತಾಡಕತ್ತೀನಿ ನೋಡ್ರಿ. ಅಲ್ಲಿ ಕಾಡಸಿದ್ದೇಶ್ವರ ಅಪ್ಪಾಜಿಯವ್ರು ಕಾಣ್ಸಕತ್ತಾರ ರೀ. ಅದ್ರ ಮಗ್ಗಲ್ಕ ಪೂಜಾರಿಗಳು ಅದಾರ ರೀ. ಅವರು ಕೂಡ ಸುಮ್ಮ ಕುಂತಾರ್ರಿ. ಬಂದವ್ರಿಗೆ ಹೋದವ್ರಿಗೆ ಎಲ್ಲರಿಗೂ ಕೂಡ ಪ್ರಸಾದ ಕೊಟ್ಕೊಂಡು ಸೊ ಅವ್ರಿಗೆ ಇದನ್ನ ಮಾಡಾಕತ್ತಾರ್ರಿ, ಸಂತೈಸಕತ್ತಾರ. ಅದಾದ್ಮೇಲೆ ನಾನು ಹೊರಗಡೆ ಬರ್ಬೇಕಂತೇನ್ರಿ. ಇಲ್ಲಿ ಮತ್ತೊಂದು ಬಾಗಿಲಿಂದ ಹೊರಗಡೆ ಬರ್ಬೇಕ್ರಿ. ನಾನು ಬಂದು ನೋಡ್ರಿ, ಮತ್ತೊಂದು ಬಾಗಿಲಿಂದ ಹೊರಗಡೆ ಬನ್ರಿ. ಎಷ್ಟು ಮಸ್ತಾಗಿ ಕೊಡ್ತೈತೆ ನೋಡ್ರಿ ಇಲ್ಲಿ ವಿಡಿಯೋ. ಸೊ ಅದಾದ್ಮೇಲೆ ಹಂಗೆ ನಾನು ಮುಂದಕ್ಕೆ ಸ್ವಲ್ಪ ಸ್ವಲ್ಪ ಎಲ್ಲ ಕಡೆ ತಿರುಗ್ಬೇಕಂತೇಳಿ ಬನ್ರಿ. ಇದೆಲ್ಲ ಕಾಡಸಿದ್ದೇಶ್ವರ ಅಪ್ಪಾಜಿ ಅವರ ಸುತ್ತಮುತ್ತಲಿರುವ ಜಾಗ ನೋಡ್ರಿ. ಇಲ್ಲಿ ಭಾರಿ ಮಸ್ತ್ ಐತ್ರಿ. ಈ ಜಾಗದೊಳಗನ ನಾನು ಆರಾಮ್ಸೆ ಓಡಾಡಿ ವಿಡಿಯೋ ಮಾಡಿಬಿಟ್ನಿ. ಯಾಕಂತಂದ್ರೆ ಇಲ್ಲಿ ಭಾರಿ ಮಸ್ತ್ ಐತ್ರಿ. ಹಂಗಾಮೇಲೆ ನೋಡ್ರಿ ಮುಂದೆಲ್ಲ ಈ ರೀತಿ ಐತ್ರಿ. ಅದಾದ್ಮೇಲೆ ಇಲ್ಲೆಲ್ಲ ದೇವಸ್ಥಾನ ರೀ. ನಾನು ಹಂಗೆ ಬಂದಿದ್ನಲ್ರಿ, ನಿಮಗೂ ತೋರಿಸ್ಬೇಕಂತೇಳಿ ಮತ್ತು ಈ ಕಡೆನೂ ಬನ್ರಿ. ಇದು ನೋಡ್ರಿ, ಅಲ್ಲಿ ಬಾಂಡೆ ಸಾಮಾನು ಅವು ಇವು ಎಲ್ಲ ಇಟ್ಟಾರಲ್ರಿ. ಅಲ್ಲಿ ಅಡುಗೆ ಮಾಡ್ತಾರೆ ರೀ. ಮತ್ತು ಜನರಿಗೆ ಊಟಕ್ಕೂ ಕೂಡ ಹಾಕ್ತಾರೆ ರೀ 3ರಿಂದ 4 ದಿನ. ಸೊ ಜಾತ್ರೆಯಲ್ಲಿ ಇಷ್ಟೆಲ್ಲ ಕಾಡಸಿದ್ದೇಶ್ವರನ ಜಾತ್ರೆ ನಡಿತೈತಿ ನೋಡ್ರಿ. ಇದೆಲ್ಲ ಕಾಡಸಿದ್ದೇಶ್ವರ ದೇವಸ್ಥಾನದ ಸುತ್ತಮುತ್ತಲಿರುವಂಥ ಒಂದು ಸ್ಥಳ ನೋಡ್ರಿ. ಇದೆಲ್ಲ ಜಾತ್ರೆ ದಿನ ತುಂಬಿ ತುಳ್ಕಾಡ್ತಿರ್ತೈತ್ರಿ. ಕಾಡಸಿದ್ದೇಶ್ವರನ ಮಹಿಮೆ ಬಹಳ ದೊಡ್ಡದೈತ್ರಿ. ಯಾಕಂತಂದ್ರೆ ಜನ ಬಹಳ ದೂರಿಂದ ದೂರಿಂದ ಬರ್ತೈತ್ರಿ. ಇಲ್ಲೆಲ್ಲ ಕುತ್ಕೊಂಡು ಊಟನೂ ಮಾಡ್ತಾರೆ ರೀ ಜನ. ಯಾಕಂದ್ರೆ ಜಾತ್ರೆ ಫುಲ್ ದಿನ ಊಟ ಇರ್ತೈತ್ರಿ. ಬಟ್ ಇವತ್ತು ಯಾಕೆ ಇಲ್ಲ ನೀವು ಹೋದ ದಿನ ಅಂತ ಕೇಳಿದ್ರೆ ಅಣ್ಣಾರ, ನಾನು ಹೋಗಿ ಜಾತ್ರೆ ಮುಗ್ದಿದ್ದ ದಿನ ಹೋಗೀನಿ ರೀ. ಎಲ್ಲ ಜಾತ್ರೆ ಮುಗ್ದು ಹೋಗ್ಯದ್ರಿ, ಎಲ್ಲರೂ ಹೋಗಾಕತ್ತಾರ, ಆ ಟೈಮ್ದಾಗ ಹೋಗೀನಿ ರೀ. ಯಾಕಂತಂದ್ರೆ ನಂಗೆ ಒಂದು ಸ್ವಲ್ಪ ಟೈಮ್ ಸಿಗ್ಲಿಲ್ಲ ರೀ. ಹಾಗಾಗಿ ನಾನು ಜಾತ್ರೆ ದಿನ ಬರೋಕ್ಕಾಗಲಿಲ್ಲ ರೀ. 3-4 ದಿನ ಜಾತ್ರೆ ಇತ್ತು ರೀ. ನಾನು ಲಾಸ್ಟ್ ದಿನ ಎಲ್ಲ ಮುಗಿದ ಬಳಕ ಬಂದಾಗ ಸೌಡಿಲೆ ವಿಡಿಯೋ ಮಾಡ್ಬೇಕು ಅನ್ನೋದು ನನ್ನ ಗುರಿ ಆಗಿತ್ತು ರೀ. ಹಂಗಾಗಿ ನಾನು ಬರಲಿಲ್ಲ ರೀ. ಮತ್ತು ಸ್ವಲ್ಪ ನನ್ನ ವೈಯಕ್ತಿಕ ಕೆಲಸ ಇರೋದ್ರಿಂದನೂ ಕೂಡ ನಾನು ವಿಡಿಯೋ ಮಾಡ್ಲಿಕ್ಕೆ ಆಗಲಿಲ್ಲ ರೀ. ಸೊ ನೀವು ನೋಡಾಕತ್ತೀರಿ, ಇದೆಲ್ಲ ಏನಪ್ಪ ಅಂತಂದ್ರೆ ರೀ, ಇದು ಒಂದು ಕಾಡಸಿದ್ದೇಶ್ವರ ದೇವಸ್ಥಾನದ ಸುತ್ತಮುತ್ತಲಿರುವಂಥ ಒಂದು ಸ್ಥಳ ಅನ್ನೋದು ನಿಮಗೆ ಗೊತ್ತೈತ್ರಿ. ಈ ಥರ ಎಲ್ಲ ಕಾಡಸಿದ್ದೇಶ್ವರನ ಆಜು ಬಾಜು ಐತ್ರಿ. ಮತ್ತು ಇದು ಎಲ್ಲಿ ಐತೆ ಅನ್ನೋದು, ಮತ್ತು ಇದು ಎಲ್ಲಿ ಐತೆ ಅನ್ನೋದು ನಿಮ್ಗೆ ಈಗಾಗಲೇ ಗೊತ್ತಾಗೈತ್ರಿ. ಎಲ್ಲಪ್ಪ ಅಂತಂದ್ರೆ ನಿಮ್ಗೆ ಗೊತ್ತೈತ್ರಿ, ಬೆಳಗಾವಿ ಜಿಲ್ಲೆ ಅಥಣಿ ತಾಲೂಕಿನ ಗುಂಡೇವಾಡಿ ಅಂತ ಹೇಳಿ ಬರ್ತದಲ್ರಿ. ಆ ಗ್ರಾಮದೊಳಗೆ ಕಾಡಸಿದ್ದೇಶ್ವರನ ಜಾತ್ರೆಯಿಂದನ ಬಲು ಜೋರ ಪ್ರಶಸ್ತಿಯನ್ನು ಗುಂಡೇವಾಡಿ ಪಡ್ಕೊಂಡೈತ್ರಿ. ಕಾಡಸಿದ್ದೇಶ್ವರನ ಮಹಿಮೆಯಿಂದ, ಕಾಡಸಿದ್ದೇಶ್ವರನ ಒಂದು ಭಕ್ತಿಯಿಂದನೇ ಈ ಗುಂಡೇವಾಡಿ ಅನ್ನುವಂತಹ ಗ್ರಾಮ ಬಹಳಷ್ಟು ಪ್ರಸಿದ್ಧಿ ಆಗಿದ್ದಂತೂ
ಇಲ್ಲಿ ನಿಮ್ಗೆ ಸುಳ್ಳೇನು ಹೇಳಂಗಿಲ್ರಿ, ಯಾಕಂತಂದ್ರೆ ಭಾಳ ದೊಡ್ಡ ಮಟ್ಟದ ಜನಜಾತ್ರೆ ಸೇರೋದಂತೂ ಕರೆ ಐತಿ ನೋಡ್ರಿ. ಇಲ್ಲಿ ಬಹಳಷ್ಟು ಏನಪ್ಪ ಅಂತಂದ್ರೆ ತೊಡಗು ಅದೊಂದು ಮತ್ತೊಂದು ಮಗದೊಂದು ಇವೆಲ್ಲ ಆಗ್ತಾನೆ ಇರ್ತಾವ್ರಿ. ಪ್ರತಿಯೊಂದು ಜಾತ್ರೆಗೂ ಆಗ್ತಾವ್ರಿ. ಅದೇನು ದೇವ್ರ ಮೇಲೆ ಹೋಗಂಗಿಲ್ರಿ. ಯಾಕಂತಂದ್ರೆ ಜಾತ್ರೆ ಒಳಗೆ ನಮಕರಮ್ಗಳು ಬಂದು ಹೊಕ್ಕೊಂಡಿರ್ತಾರೆ ರೀ. ಹಂಗಾಗಿ ಇರುವಂತಹ ಬಂಗಾರ ಬೆಳ್ಳಿ ಇಂಥದ್ದೇನ್ರ ಸಿಕ್ಕರೆ ಪಟ್ನ ಕೈ ಹಾಕಿ ತಕೊಂಡು ಓಡುವಂಥ ಜನನೂ ಇರ್ತಾರೆ ರೀ. ಆದ್ರೆ ಗುಂಡೇವಾಡಿ ಜಾತ್ರೆಯಾಗ ಹಂಗೆ ಸ್ವಲ್ಪ ಆಗೋದು ಕಡಿಮೆ ಅಂತ ಅನಿಸ್ತೈತ್ರಿ. ಬಟ್ ಏನು ಹೇಳೋಕ್ಕಾಗಂಗಿಲ್ಲ ರೀ. ಅದಕ್ಕೆ ನಿಮ್ಮ ಜವಾಬ್ದಾರಿ ನೀವು ಇರ್ಬೇಕು ರೀ. ಇಲ್ಲಿ ಭಾಳ ತುಡುಗಿನ ವ್ಯವಸ್ಥೆಗಳು ಇರ್ತಾವ್ರಿ. ಬಟ್ ಜನಕ್ಕೆ ಸಿಕ್ಕರೆ ನೋಡ್ರಿ, ನಮಕರಮ್ಗಳು ಇದ್ರಂದ್ರೆ ಅವರು ಒಯ್ಯವ್ರ ರೀ. ಒಳ್ಳೆ ಮನೆತನದಲ್ಲಿ ಹುಟ್ಟು ಬೆಳೆದಿದ್ರೆ ಅವರು ಖಂಡಿತ ಅದು ಹಂಗೆ ಮಾಡಂಗಿಲ್ಲ ರೀ. ಆದ್ರೆ ನಮಕರಮ್ಗಳು ಇರೋದ್ರಿಂದ ಏನಾಕೈತಿ ಅಂತಂದ್ರೆ ಒಂದು ಸ್ವಲ್ಪ ಜಾತ್ರೆಯಾಗ ಕಷ್ಟ ಆಕೈತ್ರಿ. ಮತ್ತು ಮಕ್ಳು ಗಿಕ್ಳು ಕಳ್ಕೊಂಡ್ರೆ ಸಿಗೋದು ಭಾರಿ ಕಷ್ಟ ಆಕೈತ್ರಿ. ಇಲ್ಲೇ ಸುತ್ತಮುತ್ತ ಹಳ್ಳಿಯವ್ರಿದ್ರೆ ಹೆಂಗೋ ಮಕ್ಳು ಸಿಕ್ಬಿಡ್ತಾವ್ರಿ. ಆದ್ರೆ ದೂರಿಂದ ಬಂದಿರ್ತೀರಿ, ಏನಾರ ಮಕ್ಕಳನ್ನ ಕೈಗೆ ಬಿಟ್ಟು ನೀವು ಮುಂದಕ್ಕೆ ಹೋದ್ರೆ ಮಕ್ಳು ಕಳ್ಕೊಂಡ್ರೆ ಸಿಗೋದು ಭಾರಿ ಕಷ್ಟ ಆಕೈತ್ರಿ. ಯಾವುದು ಸಿಕ್ಕರು ಕೂಡ ಕಮಿಟಿಯವ್ರ ಕೈಯಾಗ ಓದ್ ಕೊಡ್ತಾರೆ ರೀ. ಅಲ್ಲಿ ಮೈಕ್ದಾಗ ಒದರಿ ಹೇಳುವಂಥ ಎಲ್ಲ ಸವಲತ್ತುಗಳು ಅದಾವ್ರಿ. ಆದ್ರೆ ನೀವು ಮಕ್ಳ ಕೈ ಬಿಟ್ರೆ ಮತ್ತು ಮಕ್ಳು ಗಾಬರಿ ಗಿಬ್ರಿ ಆಗಿ ಏನಾರ ಮಾಡ್ಕೊಂಡ್ರೆ ಭಾಳ ಕಷ್ಟ ಆಕೈತ್ರಿ. ಅದಕ್ಕೆ ನೀವು ಮಕ್ಳ ಕೈ ಬಿಡೋದಂಗೆ ಈ ಗುಂಡೇವಾಡಿ ಜಾತ್ರೆಯಾಗ ನೀವು ಆರಾಮ್ಸರಿ ಜಾತ್ರೆ ಮಾಡ್ಬೋದು ರೀ. ಯಾಕೆ ಇದನ್ನ ಹೇಳಕತ್ತೀನಿ ಅಂತಂದ್ರೆ ಇದು ಕೂಡ ಏನು ಸಣ್ಣ ಜಾತ್ರೆ ಅಲ್ರಿ, ಭಾಳ ದೊಡ್ಡ ಜಾತ್ರೆ ನಡಿತೈತ್ರಿ. 4 ದಿನಗಟ್ಟಲೆ ಜಾತ್ರೆ ನಡಿತೈತ್ರಿ. ಮತ್ತು ಅದಕ್ಕೆ ನಿಮ್ಗೆ ನಾನು ಹೇಳಕತ್ತೀನಿ ರೀ. ಇಲ್ಲಿ ಈಗಾಗಲೇ ಕಳ್ಕೊಂಡದ್ದು ಮಕ್ಳು ಕಳ್ಕೊಂಡದ್ದು ಉದಾಹರಣೆಗಳು ಭಾಳ ಅದಾವ್ರಿ. ಅದಕ್ಕೆ ನೀವು ಭಾಳ ಲಕ್ಷಣವಾಗಿ ಏನು ಮಾಡ್ಬೇಕಂತಂದ್ರೆ ರೀ, ಮಕ್ಕಳನ್ನೂ ಜೋಪಾನ ಮಾಡ್ಕೊಂಡು ಇಲ್ಲಿಂದ ಜಾತ್ರೆ ಮಾಡ್ಕೊಂಡು ಹೋಗ್ಬೇಕು ನೋಡ್ರಿ. ಇಷ್ಟು ಮಾತ್ರ ನಾ ಹೇಳಕತ್ತೀನಿ ರೀ. ಇದ್ರಾಗ ಏನಾರ ಹೇಳಿದ್ರಾಗ ತಪ್ಪು ತಡಿ ಅನ್ಸಿದ್ರೆ ದಯವಿಟ್ಟು ನೀವು ನಮ್ಮನ್ನ ಕ್ಷಮಿಸ್ಬಿಡ್ರಿ, ಅಥವಾ ತಪ್ಪು ಮಾಡೀವಿ ಅಂತ ತಿಳ್ಕೊಂಡ್ಬಿಡ್ರಿ. ಇನ್ನೊಂದು ವಿಚಾರ ಹೇಳ್ತೀನಿ ರೀ. ಇಲ್ಲಿ ಜಾತ್ರೆ ಒಳಗೆ ನಿಮ್ಗೆ ಮಕ್ಕಳಿಗೆ ಬೇಕಾದಂಥ ಎಲ್ಲ ರೀತಿಯಾದಂತಹ ಇಲ್ಲಿ ಐಟಮ್ಸ್ಗಳು ಇನ್ನೊಂದು ಮತ್ತೊಂದು ಮಗದೊಂದು ಎಲ್ಲನೂ ಸಿಗ್ತಾವ್ರಿ. ಆದ್ರೆ ಒಂದು ಜೋಪಾನ ಮಾಡ್ಕೊಳ್ರಿ. ಇಲ್ಲಿ ಏನು ನಡೀತಾ ಇರ್ತಂದ್ರೆ ಒಂದಿಷ್ಟು ಆಟಗಳು ಕೂಡ ನಡೀತಾವ್ರಿ. ಇಲ್ಲಿ ಬಹಳಷ್ಟು ಆಟಗಳು ಕೂಡ ನಡೀತಾವ್ರಿ. ದುಡ್ಡು ಹಾಕುವಂಥ ಆಟಗಳು ಕೂಡ ನಡೀತಾವ್ರಿ. ಸುಮ್ಮನೆ ಅಂತ ಆಟ ಆಡಿ ಸುಮ್ಮನೆ ಹಾಳಾಗಕ್ಕೆ ಹೋಗ್ಬೇಡ್ರಿ. ಸುಮ್ಮನೆ ಎಲ್ಲೇ ಇರಲ್ರಿ, ಎಲ್ಲೇ ಹೋಗಲ್ರಿ, ಆರಾಮ್ಸಿರಿ. ಮಕ್ಕಳಿಗೆ ಏನಾರ ಹೊಟ್ಟಿಗೆ ತಿನ್ನಿಸ್ರಿ, ನೀವು ತಿನ್ನಿರಿ. ಆಮೇಲೆ ಮನೆಗೆ ಬೇಕಾದಂಥ ಐಟಮ್ಸ್ ತೊಗೊಂಡು ಹೋಗ್ರಿ. ಆದರೆ ಡೂಪ್ಲಿಕೇಟ್ಸ್ ಆಟ ಆಡಿ ಸುಮ್ಮನೆ ದುಡ್ಡು ಕಳ್ಕೊಂಡು ಮನೆಗೆ ಹೋಗಿ ಬೇಸರದಿಂದ ಮನೆಯಲ್ಲಿ ಹೋಗಿ ಚಹಾ ಕುಡ್ಕೊಂಡು ಕುತ್ಕೋಬೇಡ್ರಿ. ಇಷ್ಟು ಮಾತ್ರ ನಾ ಹೇಳಕ್ಕೆ ಸಾಧ್ಯ ಐತ್ರಿ. ಮತ್ತು ನಿಮಗೆ ಇಂಥ ಮುಂದಿನ ಆಲ್ಗದಾಗ ಸಿಗ್ತೀನಿ ರೀ. ಕಿಂಗ್ ಬೆಂಕಿ ಬಾಸ್ ಯೂಟ್ಯೂಬ್ ಚಾನಲನ್ನು ದಯವಿಟ್ಟು ಡೌನ್ಲೋಡ್ ಮಾಡೋದು, ಸಬ್ಸ್ಕ್ರೈಬ್ ಮಾಡೋದು.